ಮತ್ತೆ ಇಡೀ ಊರಂದನೂ ನೋಡ್ಬೇಕಲ್ರಿ.
ಏ ಇಲ್ಲ ಬಸಣ್ಣ, ನೀ ಹೋಗಿದ್ದು ಭಾಳ ಚಲೋ ಮಾಡಿದಿ.
ಹ್ಞೂನ್ರಿ ದಣ್ಯರ, ಹ್ಞೂನ್ರಿ.
ಹ್ಮ್.
ಅವ ಡಾಕ್ಟರ್ ಏನ್ ಹೇಳಿದ್ರು ಅಂತ ಹೇಳ್ತೀನಿ ನೋಡ್ರಿ.
ಹಾ
ಈಗ ಅವ್ರೇನಂತಾರ, ಇಷ್ಟ್ರೊಳಗ ಈ ಮಳೆಗಾಲ ಬರೋದ್ರೊಳಗ ಚಪ್ಪಿ ಬೇನಿ ಗಂಟಲ್ ಬೇನಿ ವಿರುದ್ಧ ಲಸಿಕೆ ಹಾಕಿಸ್ಕೋಬೇಕಾಗಿತ್ತು ನೀವು.
ಹಾ
ಒಂದ್ ವೇಳೆ ನೀವು ಇಂಜೆಕ್ಷನ್ ಲಸಿಕೆ ಅಂತ ಏನಂತಾರ ಅಂತ ನೋಡ್ರಿ, ಅದಕ್ಕ ಹಾಕ್ಸಿಲ್ಲಪ್ಪ ಅಂತಂದ್ರ ಈ ತಕ್ಷಣ ನೀವ್ ಏನ್ ಮಾಡ್ಬೇಕು ಅಂದ್ರೆ, ನಿಮ್ಮ ಊರ ಸಮೀಪ ಯಾವ್ದು ಒಂದು ಪಶುವೈದ್ಯಕೀಯ ಕೇಂದ್ರ ಇರ್ತೈತಿ, ದನದ ದವಾಖಾನಿ, ಅಲ್ಲಿ ಹೋಗಿ ಆ ದವಾಖಾನಿ ಅವ್ರಿಗೆ ಹೇಳಿ ಊರಾಗೇನು ಎಲ್ಲಾ ದನಕ್ಕೂ ಇಂಜೆಕ್ಷನ್ ಮಾಡ್ರಿ, ಚಪ್ಪಿ ಬೇನಿ ಗಂಟಲ್ ಬೇನಿ ಈಗರ ಮಾಡ್ರಿ ಅಂತ ಹೋಗಿ ಹೇಳ್ರಿ ಮೊದಲ ಅಂತಾರೆ.
ಹಾ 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 ಹೌದೌದು
ಈ ದನ ಮಬ್ಬಾಗಿ ಸುಂದಾಗಿ ನಿಂತು ಬಿಟ್ಟಿತ್ತಂದ್ರ ಅದಕ್ಕೇನಾಗೈತಿ ಬಿಡ, ಕುಂದಾಗೈತದ, ಮಂತ್ರಿಸಿದ ನೀರ್ ಹಾಕ್ಬಿಡು ತಾನ ಕಡಿಮೆ ಆಕೈತಿ ಅಂತಾರ. ಇದು ಬಾಳ ತಪ್ಪು ನೋಡ್ರಿ ಗೌಡ್ರ, ನಾ ಇದ್ದದ್ದು ಹೇಳ್ತೀನಿ ಮತ್ತ.
ಹೌದು.
ತಾನ
ವಾರ ವಾರ ಬರ್ತಾನ
ವಾರದ ಬಸಣ್ಣ.
ಕೇಳುಗ್ರ, ವಾರ ವಾರ ಬರವ ವಾರದ ಬಸಣ್ಣ ಇವತ್ತ ಇನ್ನೂ ಯಾಕ್ ಬಂದಿಲ್ಲ ಅಂತ ಹೇಳಿ ದಾರಿ ಕಾಯಕತ್ತೀರೇನ್ರಿ? ಅರೆ ಅರೆ ನೋಡ್ರಿ ನೋಡ್ರಿ, ಬಸಣ್ಣ ಬಂದ ಬಿಟ್ಟ. ಅವ ಏನ್ ಹೇಳ್ತಾನಂತ ಕೇಳೋಣ.
ಏಳು ಸುತ್ತಿನ ಕೋಟೆ ಅದರೊಳು ಬಂದು ನಿಂತನ ಬಸವ, ಬಸವಕ ಬಸವೆನ್ನಿರೇ, ಆ ಬಸವನ ಪಾದಕ ಶರಣೆನ್ನಿರೇ. ಆ ಹ್ಮ್ ಗೌಡ್ರ ಮನಿ ಅಂತ ಬಂತು.
ಬಾರೋ ಬಾರೋ ಬಸವಣ್ಣ, ನಿನ್ನ ಋಣ ಎಂದ ತೀರಿಸಲು ನಾನ.
ನಿನ್ನ ಋಣ ಎಂದ ತೀರಿಸಲು ನಾನ.
ರಾಸುಗಳಿಗೆ ಆರೋಗ್ಯ ತರ್ತಾನ,
ಒಕ್ಕಲಕ್ಕ ಹಕ್ಕಲಾಗಿರ್ತಾನ.
ಬರ್ತಾನವ್ವ ಬರ್ತಾನ.
ವಾರ ವಾರ ಬರ್ತಾನ.
ವಾರದ ಬಸಣ್ಣ.
ಕೇಳುಗ್ರ, ವಾರ ವಾರ ಬರುವ ವಾರದ ಬಸಣ್ಣ ಇನ್ನೂ ಯಾಕ್ ಬಂದಿಲ್ಲ ಅಂತ ಹೇಳಿ ದಾರಿ ಕಾಯಕತ್ತೀರೇನ್ರಿ? ನೋಡ್ರಲೆ, ಬಸಣ್ಣ ಹೊಸ ವಿಷಯದೊಂದಿಗೆ ಬಂದ ಬಿಟ್ಟಾನ. ಅವ ಏನ್ ವಿಷಯ ತಂದಾನ ಕೇಳೋಣಂತ ಬರ್ರಿ.
ನಮಸ್ಕಾರ.
ನಮಸ್ಕಾರ ಬಸಣ್ಣ, ಎಲ್ಲೋಗಿದ್ದು?
ಎಲ್ಲಿ ಹೋಗ್ಬಿಡ್ರಿ, ಇಲ್ಲೇ ಧಾರವಾಡಕ್ಕೆ ಹೋಯ್ತು ನಾಡ್ರಿ.
ಅರೇ ಯಾಕೆ ಹೋಗಿದ್ದೆ?
ಅಲ್ರಿ, ನಮ್ಮ ರೈತರನ್ನಾರ್ಗೆ ಧಾರವಾಡಕ್ಕೆ ಹೋದ್ವಿ ಅಂದ್ರ ಬರೀ ದೇವಸ್ಥಾನ ಅಷ್ಟಕ್ಕ ಹೋಗ್ತೀವಿ ಅಂತ ತಿಳ್ಕೊಂಡ್ರೇನ್ರಿ?
ಏ ಮತ್ ನಾನು ಬರ್ತಿದ್ನಲ್ಲ ದೇವಸ್ಥಾನಕ್ಕೆ ಹೋಗಿದ್ರೆ.
ಅಲ್ರಿ, ಅದಕ್ಕಿಂತ ಹೆಚ್ಚಿನ ಒಂದೈತಿ ಕೃಷಿ ವಿಶ್ವವಿದ್ಯಾಲಯ ಅಂತ ಏನೈತಲ್ಲ, ಅಲ್ಲಿಗೆ ಹೋಯ್ತನೇನ್ರಿ ಸಾವ್ಕಾರ.
ಹಾ. ಅಯ್ಯೋ, ಯಾಕೆ ಹೋಗಿದ್ದು?
ನೋಡ್ರಿ, ಈ ನಮ್ಮ ಊರಾಗ ಒಂದಿಟ್ಟು ದನಕ್ಕ ಬ್ಯಾನಿ ಪ್ಯಾನಿ ಬರಕತ್ತಿದ್ವ್ರೆ, ಈ ಮಳಿ ಒಂದ್ ಹತ್ತಿ ಬಿಟ್ಟೈತಲ್ಲ, ಅದ್ರ ಸಲುವಾಗಿ ಹೋದನ್ರಿ.
ಹಾ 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 ಹಾ
ಅಲ್ಲೇ ಮತ್ ಹಿಂಗ ದವಾಖಾನ್ಯಾಗ ಅದು ದನ ದವಾಖಾನಿ ಒಳಗ್ ಹೋಗೋತಿಗೆ ಬರುತ್ ನೋಡ್ರಿ ಯೂನಿವರ್ಸಿಟಿಯಾಗ.
ಹಾ ನಾನು ನೋಡಿನಿ, ಅಲ್ಲೇ ಮುಂದೆ ಇದೆ.
ಹಾ.
ಹಾ
ಹೋದಿನ್ರಿ, ಅಲ್ಲಿ ಡಾಕ್ಟರ್ ಸಾಹೇಬ್ರಿಗೆ ಭೇಟಿ ಆದಿನ್ರಿ.
ಹಾ ಹಾ
ಭೇಟಿಯಾಗಿ ಮತ್ತೆ ನಮ್ಮ ರೈತರು ಹಿಂಗ ಹಿಂಗ್ ಸಮಸ್ಯೆ ಅದಾವ್ರಿ, ದನಕ್ಕ ಜಡ್ಡು ಪಡ್ಡು ಬರಕತ್ತಾವ, ಏನೇನ್ ಮಾಡ್ಬೇಕು ಅಂತ ಕೇಳಿದೇನ್ರಿ.
ಹಾ ನಿನ್ ದನಗಳಿಗೆ ಆರಾಮಿಲ್ಲ ಈಗ?
ಹೌದ್ರಿ, ನಮ್ ದನಕ್ಕೂ ಆರಾಮಿಲ್ಲ. ಮತ್ತ ನಂದೊಂದ ನೋಡ್ಕೊಂಡ್ರೆ ಹೆಂಗ್ರಿ, ಮತ್ತೆ ಇಡೀ ಊರನ್ ದನನು ನೋಡ್ಬೇಕಲ್ರಿ.
ಏ ಬಸ್ ಏ ಇಲ್ಲ ಬಸಣ್ಣ, ನೀ ಹೋಗಿದ್ ಬಹಳ ಚಲೋ ಮಾಡಿದಿ.
ಹ್ಞೂನ್ರಿ ದಣರೆ, ಹ್ಞೂನ್ರಿ.
ಹ್ಮ್.
ಅವ ಡಾಕ್ಟರ್ ಏನ್ ಹೇಳಿದ್ರು ಅಂತ ಹೇಳ್ತೀನಿ ನೋಡ್ರಿ.
ಹಾ
ಈಗ ಅವ್ರೇನಂತಾರ, ಇಷ್ಟ್ರೊಳಗ ಈ ಮಳೆಗಾಲ ಬರೋದ್ರೊಳಗ ಚಪ್ಪಿ ಬೇನಿ ಗಂಟಲ್ ಬೇನಿ ಇವ್ರದ್ದ ಲಸಿಕೆ ಹಾಕಿಸ್ಕೋಬೇಕಾಗಿತ್ತು ನೀವು.
ಹಾ
ಒಂದ್ ವೇಳೆ ನೀವು ಇಂಜೆಕ್ಷನ್ ಲಸಿಕೆ ಅಂತ ಏನಂತಾರ ಅಂತ ನೋಡ್ರಿ, ಅದಕ್ಕ ಹಾಕ್ಸಿಲ್ಲಪ್ಪ ಅಂತಂದ್ರ ಈ ತಕ್ಷಣ ನೀವ್ ಏನ್ ಮಾಡ್ಬೇಕು ಅಂದ್ರೆ, ನಿಮ್ಮ ಊರ ಸಮೀಪ ಯಾವ್ದು ಒಂದು ಪಶುವೈದ್ಯಕೀಯ ಕೇಂದ್ರ ಇರ್ತೈತಿ, ದನದ ದವಾಖಾನಿ, ಅಲ್ಲಿ ಹೋಗಿ ಆ ದವಾಖಾನಿ ಅವ್ರಿಗೆ ಹೇಳಿ ಊರಾಗೇನು ಎಲ್ಲಾ ದನಕ್ಕೂ ಇಂಜೆಕ್ಷನ್ ಮಾಡ್ರಿ, ಚಪ್ಪಿ ಬೇನಿ ಗಂಟಲ್ ಬೇನಿ ಈಗರ ಮಾಡ್ರಿ ಅಂತ ಹೋಗಿ ಹೇಳ್ರಿ ಮೊದಲ ಅಂತ ಅಂದ್ರೇನ್ರಿ.
ಹಾ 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 ಹೌದೌದು. ಏ ಬಹಳ ಚಲೋ ಕೆಲಸ ಮಾಡಿಯಲ್ಲ.
ಹೌದ್ರಿ. ಮತ್ತದು ಅವ್ರು ಯಾಕೆ ಹೇಳಿದ್ರು ಅಂತಂದ್ರೆ, ಈ ರೋಗ ಇವೇನದಾವಲ್ರಿ ಚಪ್ಪಿ ಬೇನಿ ಗಂಟಲ್ ಬೇನಿ ಭಯಂಕರ ಡೇಂಜರ್ ಅಂತ ನೋಡ್ರಿ, ಅವು ಮಾರಣಾಂತಿಕ ರೋಗ ಅಂತ ನಾ ಹೇಳಿದ್ರಿ ಅವರು.
ಹಾ ಹಾ. ಅರೇ ರೇ. ಏ ಒಳ್ಳೆ ವಿಚಾರ ತಿಳ್ಕೊಂಬಂದಿಯಲ್ಲೋ.
ಹೌದ್ರಿ, ಯಾಕಂದ್ರ ಮತ್ತೆ ಆಮೇಲೆ ಏನ್ ಟ್ರೀಟ್ಮೆಂಟ್ ಕೊಡಿಸಿದ್ರು ಅವೇನ್ ಆರಾಮ ಆಗುದಿಲ್ಲಂತ್ರಿ.
ಹಾ ಹಾ ಹಾ
ಮತ್ ಇನ್ನೊಂದ್ ಮಾತು ಹೇಳಿದ್ರಿ ಗೌಡ್ರ ಅವರು, ಈ ರೋಗ ಈಗ ಬಂದು ದನ ಏನಾರ ಸಾಯ್ತಾವಲ್ರಿ, ಸತ್ತ ಮೇಲೆ ನಾವು ನೋಡ್ರಿ ಹಳ್ಳಿಯಾಗ ಮಬ್ಬ ಇರ್ತೀವಿ ನಾವು.
ಹಾ. ಆದ್ರೂ ಒಬ್ಬೊಬ್ರು ಜಾಣರು ಇರ್ತಾರೋ.
ಎಲ್ಲಿ ಬಿಡ್ರಿ ಸಾವ್ಕಾರ, ಎಷ್ಟು ಮಂದಿ ಸಾವ್ಕಾರ ಹೇಳ್ತೀನಿ ನಿಮ್ಗ. ಈ ದನ ಸತ್ತು ಅಂದ್ರ ಬಡ ಬಡ ಸತ್ತದ ಎಲ್ಲಿ ಬೇಕಲ್ಲಿ ಹೊರಗ ಊರ್ ಹೊರಗ ಸುಲ್ಕೊಂಡ್ ಹಾಗ ಬಿಟ್ಬಿಡ್ತಾರ, ಚರ್ಮ ಸುಲ್ಕೊಂತಾರೆ, ದನ ಹಾಗ ಬಿಟ್ಬಿಡ್ತಾರ.
ಹಾ ಹೌದೌದು.
ಅದ್ರ ಬದ್ಲಿ ಹ್ಞೂನ್ರಿ ಡಾಕ್ಟರ್ ಹೇಳಿದ್ ಹೇಳ್ತೀನಿ ನೋಡ್ರಿ, ಒಂದ್ ದೊಡ್ಡದಾಗ ಆಳವಾದಂತ ತಗ್ಗ ತೆಗಿಬೇಕಂತ್ರಿ.
ಹಾ, ಮತ್ತೇನ್ ಮಾಡ್ಬೇಕು ಅದಕ್ಕೆ? ಹ್ಮ್
ತಗ್ಗ ತೆಗೆದು ಅದ್ರೊಳಗೆ ಹುಗಿಬೇಕಂತ್ರಿ. ಹುಗಿಯೋಕ್ಕಿಂತ ಮೊದಲು ಅದ್ರಾಗ ಒಂದಿಷ್ಟು ಸುಣ್ಣ ಹಾಕ್ಬೇಕಂತ್ರಿ.
ಹಾ ಹಾ.
ಹಂಗ ಮಾಡೋದ್ರಿಂದ ರೋಗ ಕ್ರಿಮಿ ಏನಿರ್ತಾವ ಅಲ್ಲೇ ನಾಶ ಆಗಿ ಹೋಕ್ಕವ, ಊರಾಗ ಮತ್ತ ಅಂತ ಬ್ಯಾನಿ ಮತ್ತೊಂದಕ್ಕೆ ಬರುದಿಲ್ಲ, ಹಬ್ಬುದಿಲ್ಲ ಅಂತ ಹೇಳಿದ್ರಿ ನೋಡ್ರಿ.
ಅಯ್ಯೋ, ಒಳ್ಳೆ ಚಲೋದ ಹೇಳಿದಿ. ಎಲ್ಲಾನು ಅಲ್ಲೇ ಕೆರೆ ದಂಡಿ ಮ್ಯಾಗೆ ಹೊರಗೆ ಎಲ್ಲೋ ದಿಬ್ಬಿದ್ದಲ್ಲೇ ತೆಗ್ಗಿದ್ದಲ್ಲೇ ತೆಗೆದು ಎಲ್ಲಾ ಚರ್ಮ ತಕ್ಕೊಂಡು ಅಲ್ಲೇ ಬಿಟ್ಟು ಹೋಗ್ತಾರೆ.
ಅಲ್ರಿ. ಹ್ಞೂನ್ರಿ ಇದಣ್ಯಾರ, ಮತ್ತೆ ಎದಕ್ಕ ದವಾಖಾನಿಗೆ ಹೋಗೋದ್ರಿ ನಾನು, ಡಾಕ್ಟರ್ ಎಲ್ಲ ಇಂಥವ್ ಚಲೋ ಹೇಳ್ತಾರ, ನಮ್ಮ ರೈತರಿಗೆ ಒಳ್ಳೇದಾಕ್ಕವಂತನ ನಾವ್ ಅವ್ರ ಹತ್ರ ಮಾಹಿತಿ ತಗೊಳಕ್ ಹೋಗಿರ್ತೀನಿ ಏನ್ರಿ.
ಬರೋಬ್ಬರಿ ಕೆಲಸ ಮಾಡಿ ನೋಡಪ್ಪ ಇವತ್ತು.
ಹ್ಞೂನ್ರಿ ಗೌಡ್ರ.
ಹಾ ಹಾ
ಮತ್ ಇನ್ನೊಂದ್ ಮಾತು ಹೇಳಿದ್ರಿ ದಣ್ಯಾರ, ಈಗ ಮಳಿ ಆದ ಹೊರಗ ಎಳೆ ಚಿಗುರು ಏನಿರ್ತೈತಿ ನೋಡ್ರಿ, ಈಗ ಹುಲ್ಲು ಚಿಗುರು ಬರ್ತಿರ್ತ್ರಿ ಈಗ, ಅದನ್ನ ನಮ್ ದನಕ್ಕೆ ಒಮ್ಮಿಂದೊಮ್ಮಿಗೆ ನಾವು ತಿನ್ನಿಸ್ಬಿಟ್ವಿ ಅಂದ್ರ, ಈಗ ಎಮ್ಮಿ ಪಮ್ಮಿ ಹೊರಗೆ ಮೇಸಕ್ ಹೋಗ್ತಾರ ನೋಡ್ರಿ, ಆಮೇಲೆ ಕಾಗರ ದನ ಆಕಳ ಮಣಕ ಅಂತವೆಲ್ಲ, ಅವಾಗ ಅವು ಒಮ್ಮಿದೊಮ್ಮಿಗೆ ಬಹಳ ತಿಂದ್ಬಿಟ್ವು ಅಂತಂದ್ರ ಈ ಹೊಟ್ಟೆರ ಒಬ್ಬೋದು, ಇಲ್ಲ ಹೊಟ್ಟೆ ಜಾಡಿಸ್ಬೋದು, ಅಜೀರ್ಣ ಆಗ್ಬೋದು, ಇಂಥವೆಲ್ಲ ತೊಂದ್ರೆ ಬರ್ತಾವ ಅಂತಂದ್ರಿ ಅವರು.
ಹಾ ಹಾ. ಹೌದೌದೌದು. ಹಾ ಹಾ, ಇದನ್ನ ತಿನ್ನಿಸ್ಬಾರ್ದಂತ ಹೇಳಿದ್ರಿ.
ಅದ್ರ ಬಹಳ ಪ್ರಮಾಣದಾಗ ಒಮ್ಮಿದೊಮ್ಮಿಗೆ ತಿನ್ನಿಸ್ಬಾರ್ದು ಅಂತಾರೆ ಅವರು.
ಹಾ
ಅದಕ್ಕೆ ಅವ್ರು ಏನ್ ಹೇಳಿದ್ರು, ಈಗ ಒಮ್ಮೆ ಒಣ ಮೇವು ತಿನ್ಸಕತ್ತಿದ್ರಪ್ಪ ನೀವು ಅಂತಂದ್ರ ಮುಂದೆ ಹಸಿರಿಗೆ ನೀವ್ ಏನ್ ಅದನ್ನ ಬಿಡ್ತಿರಲ್ಲ ಅವನ್ನ ಒಮ್ಮೆ ದೊಮ್ಲೆ ಬಿಡ್ಬೇಡ್ರಿ, ಅದನ್ನ ಕ್ರಮೇಣ ಬಿಡ್ರಿ.
ಹಾ ಹಾ
ಅಂದ್ರೆ ಒಣ ಅದನ್ನ ಕಡಿಮೆ ಮಾಡ್ಕೊಂತ ಕಡಿಮೆ ಮಾಡ್ಕೊಂತ ಆಮೇಲೆ ಹಸಿರು ಹೆಚ್ಚು ಮಾಡ್ಕೊಂತ ಹೋಗ್ರಿ ಅಂತ ಅವ್ರ ಅಂದ್ರೇನ್ರಿ.
ಹಾ. ಹೌದ್ರಿ.
ಮತ್ ಮನ್ಯಾಗ ನಾವು ಕೆಲವೊಂದು ಔಷಧನು ಸಹಿತ ಅವ್ರು ಹೇಳ್ಕೊಟ್ರೇನ್ರಿ ಡಾಕ್ಟರು. ಈ ಮನ್ಯಾಗ ಸಿಗೋ ಔಷಧನು ಅದಾವ.
ಹಾ
ಒಂದ್ ವೇಳೆ ಇದು ಇಂಥ ಅಜೀರ್ಣ ಅಥವಾ ಬೇದಿ ಇಂಥದ್ ಬಂದಾಗ ಏನ್ರಿ ಹೊಟ್ಟೆ ಜಾಡಿಸ್ತಿ ಅಂದ್ರ ಬೆಲ್ಪತ್ರಿಕಾಯಿ ಬೆಲ್ಪತ್ರಿಕಾಯಿ ತಿರುಳು ಅಂದ್ರೆ ಒಳಗೆ ಏನೊಂದು ಹೂವಿನ ಇರ್ತೈತಲ್ರಿ, ಐತಲ್ರಿ, ಹಾ ಅವ್ರು ಐತೆ ಐತ್ರಿ, ಅಲ್ಲಿ ಗುಡಿ ಮುಂದೂ ಐತ್ರಿ.
ಹಾ. ಹೌದು, ಐತೆ ಐತೆ. ಇಲ್ಲಿ ನಮ್ಮ ಬಸಣ್ಣ ಗುಡಿ ಮುಂದೆನ ಐತಲ್ರಿ. ಹ್ಮ್ ಹ್ಮ್.
ಆಮೇಲೆ ದಾಳಿಂಬ್ರಿ ಕಾಯಿ ಬಿಡುವಂತ ಸೀಸನ್ ಇತ್ತಪ್ಪ ಅಂದ್ರೆ ದಾಳಿಂಬ್ರಿ ಬೀಜ, ಮತ್ತೆ ಈ ತಿನ್ನ ಕಾಚು ರೀ, ಎಲೆಡಿಕೆ ಹಾಕೋತೀವಿ ನೋಡ್ರಿ ಸಾವ್ಕಾರ, ಆ ಕಾಚು, ಆಮೇಲೆ ಇಂಗು, ಶುಂಠಿ, ಅಜ್ವಾನ, ಬಡೆ ಸೊಪ್ಪು, ಮತ್ತು ಈ ವಿಭೂತಿ ರೀ, ಹಣಿಗೇನು ಹಚ್ಕೊಂತೇಳ್ರಿ ವಿಭೂತಿ, ಇದು ಸಹಿತ ದನಕ್ಕೆ ಉಚ್ಕೊಳ್ತಿದ್ರ ಅದು ಒಳ್ಳೆ ಔಷಧ, ಮನೆ ಔಷಧ ಅಂತ ಹೇಳ್ತಾರೆ ಇದಕ್ಕೆ.
ಹಾ ಹಾ ಹಾ. ಹೌದೌದು. ಹಾ ಹಾ. ಏ ಹೋಗುವ ನೀನು, ಎಲ್ಲ ಸಿಗ್ತಾವ ನಮ್ಮ ಮನ್ಯಾಗ ಇದಾವ.
ಮತ್ರಿ ಅಲ್ಲ, ಅವ್ರು ಹೇಳಿದ್ದು ಒಂದ್ ಎಚ್ಚರಿಕೆ ಮಾತೈತ್ರಿ.
ಹ್ಮ್ ಹ್ಮ್ ಹ್ಮ್.
ಇದನ್ನ ನೋಡ್ರಿ, ಒಂದ್ ದಿವ್ಸ ಎರಡ್ ದಿವ್ಸದಾಗ ಇದು ಕಡಿಮೆ ಆಗ್ಲಿಲ್ಲ ಅಂತಂದ್ರ ದವಾಖಾನಿಗೆ ಅವಶ್ಯ ಭೇಟಿ ಆಗ್ರಿ, ದವಾಖಾನೆ ಒಳಗೆ ಮತ್ತೇನ್ ಔಷಧ ಉಪಚಾರ ಮಾಡ್ಕೊಳ್ ತಗೊಂಡು ಕೊಡ್ತಾರ ಗುಳಿಗೆ ಔಷಧ, ಅದನ್ನ ಹಾಕ್ರಿ ಅಂತಾನು ಹೇಳ್ಯಾರ. ಮತ್ ಇನ್ನೊಂದ್ರಿ ಗೌಡ್ರ, ಅವ್ರು ಹೇಳಿದ್ದು ಖರೆ ನನಗ ಬಹಳ ಪಸಂದ್ ಬಂತ್ರಿ.
ಹಾ ಹಾ
ಈಗ ಮಳಿ ಆಗೋಕ್ಕಿಂತ ಮೊದಲರ ಆಗ್ಲಿ ಅಥವಾ ಆದ ಕೂಡಲೇನಾರ ಆಗ್ಲಿ, ಅಲ್ಲಲ್ಲಿ ನೀರ್ ನಿಂತಿರತ್ರಿ.
ಹಾ ಹಾ. ಹೌದು.
ನೀರ್ ನಿಂತು ಅದು ಕೊಳಚಿ ಕೊಳಚದಂಗಾಗಿರ್ತೀರಿ, ಹೊಲಸಾಗ್ಬಿಟ್ಟಿರ್ತೈತಿ. ಅಂತ ನೀರ್ನ ನಿಮ್ ದನಕ್ ಕುಡಿಸ್ಬೇಡ್ರಿ ಅಂತಂದ್ರ ಅವ್ರು.
ಹಾ.
ನಾವೇನ್ ಮಾಡ್ತೀವಿ, ಹಳ್ಳ್ಯಾಗ ಒಂದ ಕೆರೆ ಇರ್ತೈತಿ, ಅದ್ರಾಗ ಜಳಕ ಮಾಡೋದು, ಅದ್ರಾಗ ಅರ್ಬಿ ಒಗಿಯೋದು, ಅದ್ರಾಗ ನೀರ್ ಕುಡಿಯೋದು, ಇದನ್ನ ನಾವು ಮಾಡ್ತೀವಿ. ಹಿಂಗಾಗಿ ರೋಗ ಹೋಗಂದ್ರೆ ಎತ್ತಾಗ ಹೊಕ್ಕವ್ರಿ ಅವು.
ಹೌದೌದೌದು.
ಆದ್ರ ದನಕ್ಕನು ಸ್ವಚ್ಛ ನೀರ ನೀವು ಕುಡಿಸ್ರಿ ಅಂತ ಅವ್ರು ಹೇಳ್ಯಾರೇನ್ರಿ.
ಹಾ ಹಾ ಹಾ.
ಮತ್ ಇನ್ನೊಂದು ಒಂದು ನನಗ್ ಖರೆ ನೆನಪಿಗೆ ಬಂತ್ರಿ ಅವ್ರು ಹೇಳುತ್ತಿಗಿನ, ನಾವ್ ಹೆಂಗ ಮನುಷ್ಯರು ನಮ್ಮನ್ನ ಕಾಳಜಿ ಮಾಡ್ಕೊಂತೀವಿ ಮಳೆಗಾಲದಾಗ ಚಳಿಗಾಲದಾಗ, ಹಂಗ ಈಗ ಸಣ್ಣ ಕರ ಇರ್ತಾವ ನೋಡ್ರಿ, ಪಾಪ ಕೂಸಿದ್ದಂಗ್ರಿ ಅವು.
ಹಾ ಹಾ. ಹೌದೌದೌದು. ಹೌದೌದೌದು.
ಅಂತ ಕರನ ಮತ್ ಈ ಗಬ್ಬ ಇದ್ದದ್ದನ
ಹಾ ಹಾ ಹಾ.
ಸ್ತ್ರೀಯರು ಈ ಹೊಟ್ಟಿಲ್ ಅದಾರ ಹೆಣ್ಮಕ್ಳು ಅಂದ್ರೆ ಅವ್ರಿಗೆ ಎಷ್ಟು ಕಾಳಜಿ ಮಾಡ್ತೀವಿ ನಾವು.
ಹೌದೌದು.
ಮತ್ ನಮ್ ದನಕ್ಕಂದ್ರೆ ಹಿಂಗ ಯಾಕೆ ಮಾಡ್ತೀವಿ? ಅದು ಅವ್ರು ಹೇಳೋದ್ಕಿನ ನಮ್ಗೆ ಅದೆಲ್ಲ ನೆನಪಿಗೆ ಬಂದ್ಬಿಡ್ತ್ರಿ.
ಏ ಅದಪ್ಪ, ಎಲ್ಲಾ ಮೂಕ ಪ್ರಾಣಿ ಅಂತಂದು ಎಲ್ಲಾ ಸುಮ್ನೆ ಬಿಟ್ಬಿಡ್ತಾರೆ ಅವಕ್ಕೆ.
ಅದಕ್ಕ ಹ್ಞೂನ್ರಿ, ಅದಕ್ಕ ಗೌಡ್ರ, ಅದಕ್ಕ ಅವ್ರು ಹೇಳಿದ್ದೇನು, ಇವೆರಡು ಕರ ಮತ್ತು ಗಬ್ಬದ ದನ ಮಾತ್ರ ಡೈರೆಕ್ಟ್ ಈಗ ಏನು ಹೊರಗ ಮಳೆ ಬರ್ತಿರತ್ತ ಅಂತ ಮಳೆಯ ಬಿಡಬೇಡ್ರಿ.
ಹ್ಮ್ ಹ್ಮ್. ಓ.
ಆಮೇಲೆ ತಂಪನ ಹವಾ ಇತ್ತಂದ್ರ ಒಂದಿಟ್ಟು ನಿಮ್ಮ ದಂಧಕ್ಕಿಗೆ ಅತ್ತಾಗ ಇತ್ತಾಗ ಒಂದಿಟ್ಟು ಚಾಟ್ ಮಾಡ್ರಿ. ಒಂದ್ ವೇಳೆ ರಾತ್ರಿ ಥಂಡಿ ಭಾಳ ಆಗಿತ್ತು ಅಂತಂದ್ರ ಒಂದಿಷ್ಟು ಬೆಂಕಿ ಕಾಸ್ರಿ, ಕೆಂಡ ಹಾಕೋದು ಅಂತ ಹೇಳ್ತೀವ್ರಿ.
ಹಾ ಹಾ ಹಾ
ಅಂದ್ರೆ ಹೊಗೆ ಹಾಕೋದಲ್ರಿ, ಬರೇ ಹೊಗೆ ಹಾಕ್ಬಾರ್ದ, ಅಲ್ಲಿ ಕೆಂಡ ಜಳ ಬಡಿಬೇಕಷ್ಟೇ.
ಹಾ ಹಾ.
ಮತ್ತೊಂದು ಹುಷಾರಿನೂ ಹೇಳಿದ್ರಿ ಅವರು, ನಿಮ್ ಗುಡಿಸಲ ಪಡಸಲ ಒಂದಿಟ್ಟು ನೋಡಿ ಇಂಥವೆಲ್ಲ ಮಾಡ್ರಿಪ್ಪ, ಇಲ್ಲಾಂದ್ರೆ ಇಕ್ಕಟ್ ಅದು ಒಂದ್ ಇಲ್ಲಿ ನಮ್ಮ ಇವ್ರ ಊರ ಹತ್ರ ಆಗಿತ್ತು ನೋಡ್ರಿ, ಒಮ್ಮೆ ಬೆಂಕಿ ಹತ್ತಿ ಗುಡಿಸಲ್ಕನ ಹತ್ತಿ ಬಿಟ್ಟಿತ್ತು, ಅದು ಕೆಂಡ ಇಟ್ಟಿದ್ದಾವ, ಎಮ್ಮೆನೂ ಸುಟ್ಕೊಂಡು ಹೋಗಿತ್ತು.
ಅಯ್ಯೋ.
ಹಂಗ ಆಗ್ಬಾರ್ದು ಅಂತ ಹೇಳಿ ಅವ್ರು ನಮ್ಗ ಎಚ್ಚರಿಕೆ ಕೊಟ್ರೇನ್ರಿ.
ಹಾ ಹಾ ಹಾ.
ಮತ್ತ ಇನ್ನೂ ಒಂದು ಅತ್ಯಂತ ಮಹತ್ವದ ಒಂದು ವಿಷಯ ಏನ್ ಹೇಳಿದ್ರಂದ್ರಿ, ಕರದ ಬಗ್ಗೆ ರೀ ಗೌಡ್ರ.
ಏನ್ ಹೇಳಿದ್ರಪ್ಪ? ಹಾ.
ಕರದ ಬಗ್ಗೆ ಅವ್ರು ಏನ್ ಹೇಳಿದ್ರಂದ್ರ, ಕರಕ್ಕ ನಿಯಮಿತವಾಗಿ ಒಂದ್ ಹದಿನೈದು ದಿವಸ, ಮುಂದ್ ಒಂದ್ ತಿಂಗಳ, ಮುಂದ್ ಆರು ತಿಂಗಳಿಗೆ ಒಮ್ಮೆ ಜಂತುನಾಶಕ ಔಷಧಿ ಕುಡ್ಸಬೇಕು ನೀವು ಅಂತ ಹೇಳಿದ್ರು ಅವ್ರು.
ಯಾವ್ದಂತ ಹೇಳಿದ್ರು?
ಹೊಟ್ಟೆನ ಹುಳ ಏನಿರ್ತಾವ ನೋಡ್ರಿ, ಇವು ಲಾಡಿ ಹುಳ ಇರ್ತಾವ, ಜಂತು ಹುಳ ಅಂತ ಇರ್ತಾವಲ್ಲ, ಅಂತದಕ್ಕೆ ಔಷಧನ ದವಾಖಾನೆ ಒಳಗೆ ಸಿಗ್ತಾವ್ರಿ.
ಹಾ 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 ಹಾ.
ಈಗ ನಮ್ಮ ಕೃಷಿ ವಿಶ್ವವಿದ್ಯಾಲಯದ ಪಶು ವೈದ್ಯಕೀಯ ಆಸ್ಪತ್ರೆ ಒಳಗೂ ಸಿಗ್ತಾವ ಅಂತ ಹೇಳಿ ಅವ್ರು ಹೇಳಿದ್ರು.
ಹ್ಮ್.
ಇಲ್ಲಾಂದ್ರೂ ನಿಮ್ ನಿಮ್ ಸಮೀಪದ ಸರ್ಕಾರಿ ದವಾಖಾನಿಗೆ ಹೋದ್ರು ಅವ್ರು ಔಷಧಿ ಇತ್ತಂದ್ರೆ ಕೊಟ್ಟ ಬಿಡ್ತಾರ, ಅವನ್ನ ಹಾಕ್ರಿ ಅಂತ ಹೇಳ್ತಾರೆ. ಅದರಿಂದ ಕರ ಉಜ್ಜಳ ಹಾಕವ, ಚಲೋತ್ನೆ ಬೆಳಿತಾವ ಅಂತ ಅವ್ರು ತಿಳಿಸ್ಯಾರೇನ್ರಿ.
ಹಾ ಹಾ.
ಆಮ್ಯಾಗ ಇನ್ನೂ ಒಂದ್ರಿ ಗೌಡ್ರ, ಈಗ ಇನ್ನೊಂದು ಇಂಥ ಮಜಾ ಅಂದ್ರೆ ಹೇಳ್ತೀನಿ, ನಾವು ನೀವು ಹಾಲು ಕುಡಿತೀವಿ, ಒಮ್ಮೊಮ್ಮೆ ಹಾಲಿಗೆ ಕೆಟ್ಟ ವಾಸನೆ ಬಂದಿರ್ತಾವ.
ಹೌದು ಹೌದು.
ಈ ಕೆಟ್ಟ ವಾಸನೆ ಯಾಕೆ ಬರ್ತೈತ್ರಿ ಡಾಕ್ಟರ್ ಸಾಹೇಬ್ರ ಅಂತ ನಾ ಅವ್ರನ್ನ ಕೇಳೇ ಬಿಟ್ಟೆ.
ಏ ಒಳ್ಳೆ ಪ್ರಶ್ನೆ ಕೇಳಿ ನೋಡಪ್ಪ.
ಹ್ಞೂ, ಅವಾಗ ಅವ್ರಂದ್ರು, ಇಲ್ಲ ಅದ್ ಏನಾಕೈತಿ, ನಿಮ್ ದನ ಮಳೆಗಾಲದಾಗ ಹೊರಗೆ ಮೇಯಕ್ ಬಿಟ್ಟಿರ್ತಿರಲ್ಲ, ಅಲ್ಲಲ್ಲೇ ಬೇರೆ ಬೇರೆ ನಮೂನಿ ಹುಲ್ಲು, ಬೇರೆ ಬೇರೆ ನಮೂನಿ ಸಸಿ ಬೆಳೆದಿರ್ತಾವ.
ಹೌದು.
ಆಮೇಲೆ ಒಂದು ಕಾಡು ಈರುಳ್ಳಿ ಅಂತ ಏನೋ ಬರ್ತತಂತ್ರಿ, ಉಳ್ಳಾಗಡ್ಡಿ ಕಾಡು ಕಾಡು ಈರುಳ್ಳಿ ಅಂತ ಏನೋ ಕರೀತಾರಂತ ಅದಕ್ಕೆ.
ಹಾ ಹಾ ಹಾ
ಅದು ಒಂದು ನಮೂನಿ ಬಳ್ಳುಳ್ಳಿ ಹಂಗ ವಾಸನೆ ಬರುವಂಗ ಅಂತ ಒಂದು ಸಸ್ಯ ಏನ್ರಿ ಅದು. ಅಂತದ್ ಏನಾರ ಈ ಎಮ್ಮಿ ಅಥವಾ ಆಕಳ ಹಿಂಡವು ತಿಂದು ಅಂದ್ರ ಹಾಲ್ನ್ಯಾಗ ಆ ವಾಸನಿ ದುರ್ವಾಸನೆ ಬರುತ್ತಂತಂದ್ರಿ.
ಹಾ ಹಾ
ಅದಕ್ಕೆ ಹಂಗಾರ ನಾ ಅಂದೆ, ಏನ್ ಸಾಹೇಬ್ರ ಹಿಂಗಾದ್ರೆ ಹೆಂಗ ಇದು ಏನ್ ಮಾಡ್ಬೇಕು ಇದಕ್ಕ ಅಂತ ನಾನು. ಅದಕ್ಕೆ ಅವ್ರ ಏನಂದ್ರು, ಏ ಇಲ್ಲ, ನೀವು ಹಂಗ ವಾಸನಿ ಬಂದದ್ದ ಗೊತ್ತಾದ್ರ ನೀವು ಎಲ್ಲಿ ಮೇಸಾಕ್ ಹೋಗ್ತೀರ ಆ ಜಾಗ ಬಿಟ್ಟು ಬೇರೆ ಜಾಗದ ಮೇಸ್ರಿ. ಯಾಕಂದ್ರ ನಮ್ಗೆ ಇಂಥದ ಒಂದು ವಾಸನಿ ಕೊಡುತ್ತ ಅನ್ನೋದು ಗೊತ್ತಾಗೋದಿಲ್ಲ ನೋಡ್ರಿ, ಅಲ್ಲಿ ದೊಡ್ಡ ಬಹಳಷ್ಟು ಬೆಳೆದ ಹೊತ್ನಾಗ.
ಬೆಳೆದ ಹೊತ್ನ್ಯಾಗ.
ಅದಕ್ಕೆ ಜಗನ ಒಂದಿಟ್ಟು ಬದ್ಲಿ ಮಾಡಿ ನೋಡ್ರಿ ಅಂದ್ರು. ಬಹುತೇಕ ಇದು ಸಾಧ್ಯ ಆದ್ರೂ ಆಗ್ಬೋದು ಅಂತ ನಾನು ಅನ್ಕೊಂಡೇನ್ರಿ ಸಾವ್ಕಾರ.
ಹಾ, ಅಂದ್ರ ಆ ಜಾಗ ಬಿಟ್ಟು ಬೇರೆ ಜಾಗಕ್ಕೆ ಮೇಯಿಸ್ಬೇಕಂತ ಹೇಳಿದ್ರೇನು?
ಆ ವಾಸನಿ ಬರ್ತಿದ್ರ ಹಾಲಿಗೆ, ಹಾಲಿಗೆ ವಾಸನೆ ಬರ್ತಿದ್ರ ಎಲ್ಲಿ ಮೇಸಾಕ್ ಹೋಗ್ತೀರ ಆ ಜಾಗ ಬಿಟ್ಟು ಇನ್ನೊಂದ್ ಜಾಗದ ಮೇಸ್ರಿ ಅಂತ ಅಂದಾರೆ.
ಹಾ ಹಾ ಹಾ
ಮತ್ತ ಇನ್ನೊಂದು ಹೇಳ್ತೀನಿ ಗೌಡ್ರ, ನಮ್ಮ ಮಂದಿ ಮಾಡುದು ಮಾಡ್ತಾರ, ಈ ನಮನಿ ತಪ್ಪು ಮಾಡ್ತಾರ. ಎಲ್ಲದಕ್ಕೂ ಒಂದಿಟ್ಟು ಏನಾರ ಇದ್ದಾರ ಮಬ್ಬಾಗಿ ಸುಂದಾಗಿ ನಿಂತು ಬಿಟ್ಟಿತ್ತಂದ್ರ, ಅದಕ್ಕೇನಾಗೈತಿ ಬಿಡ, ಕುಂದಾಗೈತೆ ಅದು, ಮಂತ್ರಿಸಿದ ನೀರ್ ಹಾಕ್ಬಿಡು ತಾನ ಕಡಿಮೆ ಆಕೈತಿ ಅಂತಾರ. ಇದು ಭಾಳ ತಪ್ಪು ನೋಡ್ರಿ ಗೌಡ್ರ, ನಾ ಇದ್ದದ್ದು ಹೇಳ್ತೀನಿ ಮತ್ತ.
ಹೌದೇನಪ್ಪ?
ಯಾಕಂದ್ರ ಅವ್ರ ಡಾಕ್ಟರ್ ಇಷ್ಟ್ ಚಂದ ತಿಳಿಸಿ ಹೇಳಿದ್ರಿ. ಈಗ ಇವ್ರು ಹಳ್ಳಿಯವ್ರು ಹಿಂಗ ಮಾಡ್ತಾರ, ಬರೇ ಒಂದಿಟ್ಟು ಏನು ಲಕ್ಷಣ ನೋಡಿದವ್ರ ಇದು ಕುಂದಂತ ನಿರ್ಣಯ ಮಾಡಿಬಿಡ್ತಾರೆ ಇವ್ರು. ಹಂಗ್ ಮಾಡೋದು ತಪ್ಪದು. ಯಾಕಂದ್ರೆ ಇವು ಚಪ್ಪಿ ಬ್ಯಾನಿ, ಗಂಟಲ್ ಬ್ಯಾನಿ ಅಂತ ಏನ್ ದೊಡ್ಡ ದೊಡ್ಡ ಮಾರಣಾಂತಿಕ ಬ್ಯಾನಿ ಅಂತಾರಲ್ಲ, ಇವು ಬರ್ಬೇಕಾದ್ರೂ ಮೊದಲು ಒಂದಿಟ್ಟು ಮೆತ್ತಗನ ಶುರುವಾಗಿರ್ತಾವ. ಆ ಹೊತ್ನ್ಯಾಗ ನೀವು ನೋಡಿದವ್ರು ಇದು ಕುಂದಂತ ತಿಳ್ಕೊಂಡು ಅಲಕ್ಷ್ಯತನ ಮಾಡಿಬಿಟ್ರಪ್ಪ ಅಂದ್ರೆ ಮುಂದೆ ದೊಡ್ಡ ಜಡ್ಡಿಗೆ ಹೋದನ ಸತ್ತು ಹೊಕ್ಕವ. ಸುಮ್ ಸುಮ್ಮನ ಲುಕ್ಸಾನ್ ಮಾಡ್ಕೋಬೇಡ್ರಪ್ಪ ಅಂತ ನನಗೆ ಒಳ್ಳೆ ಚಲೋ ಕಿವಿ ಹಿಂಡಿ ಹೇಳಿದ್ರು ನೋಡ್ರಿ ಮತ್ತೆ ಡಾಕ್ಟರ್.
ಏ ಬಾಳ ಒಳ್ಳೇದ್ ಹೇಳ್ಯಾರಪ್ಪ.
ಮತ್ತ ಇನ್ನೊಂದ್ರಿ, ನಾನು ಹಂಗ ಮತ್ತ ಇಷ್ಟಕ್ಕ ಬಿಡ್ಲಿಲ್ರಿ ಗೌಡ್ರ, ಡಾಕ್ಟರ್ ಕೇಳಿಬಿಟ್ಟದ ಇಲ್ಲ ಮತ್ತ ನಮ್ ದನ ಹಿಂಡು ದನ ಏನೈತಲ್ರಿ, ಈಗ ಮೊದಲು ಒಣ ಮೇವು ಇದ್ದಾಗ ಇಷ್ಟಕ್ಕೊಂದ ಹಿಂಡಿ ಪಂಡಿ ತಿನ್ನಿಸ್ತಿದ್ದೀನ್ರಿ, ನೀವು ಎಲ್ಲ ತಂದು ಸಮತೋಲನ ಆಹಾರ ಅಂತಿದ್ರ ಅವೆಲ್ಲ ಹಾಕ್ತಿದ್ದೆ.
ಹಾ ಏನ್ ಕೇಳಿದ್ರಿ?
ಈಗ ಹಸಿರು ಬರಾಕತೈತಿ, ಹಸಿರು ಮೇವು ಸಿಗ್ತೈತಿ, ಹಸಿರು ಹುಲ್ಲು ಸಿಗ್ತೇವಲ್ಲ, ಈಗೂರು ಅಷ್ಟ ಹಾಕ್ಬೇಕನ್ರಿ ಹಂಗಾರ ಹಿಂಡಿ ಪಂಡಿ ಅಂತ ಒಂದ್ ಚಲೋ ಪ್ರಶ್ನೆ ಒಗದ ಬಿಟ್ಟಿನ್ರಿ ನಾನು.
ಹಾ, ಒಳ್ಳೇದ್ ಒಳ್ಳೇದ್ ಮಾಡಿದ್ವಿ.
ಏ ಬಿಡ್ಲಿಲ್ರಿ, ಬಿಡ್ಲಿಲ್ಲ.
ಯಾಕಂದ್ರ ನಾವು ಪೂರ್ತಿ ಹಂಗ ಹಿಂಡಿನೂ ಕೊಡ್ತೀವಿ, ಹಸಿರು ಮೇವು ಕೊಡ್ತೀವಿ.
ಈ ಹಸಿರು ಹಾಕ್ತಿವಿ ಅದು. ಅದಕ್ಕೆ ಅವ್ರ ಡಾಕ್ಟರ್ ನಕ್ ಹೇಳಿದ್ರಿ, ಹಂಗೇನಿಲ್ಲಪ್ಪ, ಯಾವಾಗ ಏನು ಕಮ್ಮಿ ಬಿದ್ದಿರುತ್ತ ಅವಾಗ ಅದನ್ನ ಹೆಚ್ಚಿಗೆ ಕೊಡ್ಬೇಕಾಕಿರತ್ತ.
ಹಾ
ಮೊದಲು ಒಣದಿದ್ದಾಗ ಹಿಂಡಿ ಮಿಶ್ರಣ ಕೊಡೋದು ಅವಶ್ಯ ಇರ್ತೈತಿ, ಆದ್ರೆ ಹಸಿರು ಬಂದ ಮ್ಯಾಗ ಹಿಂಡಿ ಮಿಶ್ರಣ ಒಂದಿಷ್ಟು ಕಡಿಮೆ ಮಾಡ್ಕೊಂತ ಹೋಗಕ್ ಅಡ್ಡಿ ಇಲ್ಲ.
ಹಾ
ಯಾಕಂದ್ರೆ ಹಸಿರು ಮೇವಿನೊಳಗನ ಹೆಚ್ಚಿನ ಪ್ರಮಾಣದೊಳಗೆ, ಹಸಿರು ಹುಲ್ಲಿನೊಳಗ ಹೆಚ್ಚಿನ ಪ್ರಮಾಣದೊಳಗೆ ಶಕ್ತಿ ಇರ್ತೈತಿ.
ಅಯ್ಯೋ, ನಾವ್ ಸುಮ್ನೆ ಖಾಲಿ ವೇಸ್ಟ್ ಮಾಡ್ಕೋತಿದ್ವಿ, ಲುಕ್ಸಾನ ಮಾಡ್ಕೋತಿದ್ವಿ.
ಹ್ಞೂ ಲುಕ್ಸಾನ್ ನೋಡ್ರಿ, ಹ್ಞೂನ್ರಿ ಗೌಡ್ರ, ಅದ ಲುಕ್ಸಾನ್ ಆಗ್ಬಿಡ್ತಿತ್ತು ಅದು. ಅದಕ್ಕೆ ಇಷ್ಟಂತೂ ಹೇಳ್ಯಾರಿ ಗೌಡ್ರ. ನಾ ಮತ್ತ ಹೇಳಿದ್ನಲ್ರಿ ಈಗ ಆ ಹೊತ್ತ.
ನಮ್ಮ ಮನ್ಯಾಗು ನೋಡಿಲ್ಲ ನಾನು, ಈಗ ಊರಾಗಿಂದ ಬಂದೀನಿ ಧಾರವಾಡಲಿಂದ. ಮತ್ ಮುಂದಿನ ವಾರ ಅಥವಾ ಆಚೆ ಮುಂದಿನ ವಾರ ಹೋಗಿರ್ತೀನಲ್ರಿ ಧಾರವಾಡಕ್ಕ, ಇನ್ನೊಮ್ಮೆ ಡಾಕ್ಟರ್ ಸಾಹೇಬ್ರನ್ನ ಭೇಟಿಯಾಗಿ ನಮಗೆ ಇನ್ನಷ್ಟು ಮಾಹಿತಿ ಕೊಡ್ರಿ ಅಂತಾನೆ ಕೇಳ್ಕೊಂಡ್ ಬರ್ತೇನ್ರಿ.
ಏ ಬಸಣ್ಣ, ನೀನ್ ಒಬ್ಬನ ಓದಿಗಿದೀಯ, ನಾನು ಬರ್ತೀನಿ, ನಾನು ಕರ್ಕೊಂಡ್ ಬರ್ತೀನಿ.
ಹಂಗಾರ ಯಾರ್ ಬೇಡ ಅಂದ್ರಿ ಗೌಡ್ರ, ಗೌಡ್ರ ಗುಟ್ಟು ಹೋಗ್ಬೇಕಂದ್ರ ಮತ್ತೇನ ನನಗ ಅಗದಿ ಅಗದಿ ಖುಷಿ ರೀ ಅದು ಗೌಡ್ರ.
ಹ್ಮ್ ಯಾಕಂದ್ರೆ ಮತ್ತೆ ಅಲ್ಲಿ ತಜ್ಞರು ಇರ್ತಾರೆ, ಸಾಕಷ್ಟು ಮಾಹಿತಿ ಸಿಗ್ತದೆ, ಮತ್ ನಮಗೆ ಒಂದು ಒಳ್ಳೇದಾಗ್ತದೆ ಅಂದ್ರೆ ನಾನು ಬರ್ತೀನಪ್ಪ.
ಹ್ಞೂನ್ರಿ ಗೌಡ್ರ, ಬರ್ರಿ ಗೌಡ್ರ. ಯಾರ್ಯಾರು ನಮ್ಮಲ್ಲಿ ಕಲಿಬೇಕಂತಾರ ತಿಳ್ಕೊಬೇಕಂತಾರ ಈಶ್ವರರು ಕರ್ಕೊಂಡು ಹೋಗೋಣ ಅಂತಾರ್ರಿ ಗೌಡ್ರ, ಬೇಕಾದಂಗ ಹೋಗೋಣ್ರಿ. ಕೃಷಿ ವಿಶ್ವವಿದ್ಯಾಲಯದೊಳಗ ಬರೇ ದನ ದವಾಖಾನಿ ಅಂತಂತಂದ್ರ ಅಷ್ಟ ಅಲ್ರಿ, ಮತ್ ಬೇಕಾದ ಮಾಹಿತಿನೂ ಅದ್ರಾಗ ಸಿಗ್ತೈತಿ. ಕೃಷಿ ಬಗ್ಗೆ, ನಮ್ಮ ಜೋಳದ ಬಗ್ಗೆ, ಮೆಣಸಿನಕಾಯಿ ಬಗ್ಗೆ, ಹತ್ತಿ ಬಗ್ಗೆ, ತೊಗರಿ ಬಗ್ಗೆ ಹೋಗೋನು ಮಾಹಿತಿ ತಗೊಳ್ಳೋಣಂತ್ರಿ ಗೌಡ್ರ.
ಬಹಳ ಒಳ್ಳೆ ಕೆಲಸ ಮಾಡ್ಯಪ್ಪ.
ಹ್ಮ್ ನಾ ಹಂಗಾರಿ ಬರ್ರಿ ಗೌಡ್ರ. ನಮಸ್ಕಾರ ರೀ ಗೌಡ್ರ.
ಹಾ, ಬಾರಪ್ಪ ಬಸಣ್ಣ ಬಾ.
ಹ್ಮ್ ನಮಸ್ಕಾರ.